ನೋಡಿ, ನಾವು ಸಾರ್ವಜನಿಕ ಹಿತದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನ್ಯಾಯಾಲಯದಲ್ಲಿ ನಾವು ಹೇಳಿದ್ದೇವೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಪ್ಯಾಲೇಸ್ ಜಾಗವನ್ನು ಅಕ್ವೈರ್ ಮಾಡುವಂಥ ಕಾನೂನು ಕರ್ನಾಟಕ ವಿಧಾನಮಂಡಲದಲ್ಲಿ ಮಂಜೂರಾಗಿದೆ, ಅಕ್ವೈರ್ ಆಗಿದೆ. ಅದನ್ನು ಅವರು ಹೋಗಿ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದರು. ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಭೂಸ್ವಾಧೀನವನ್ನು ಎತ್ತಿ ಹಿಡಿದಿದೆ. ಸೊ ಇವತ್ತಿನ ದಿನ ಹೈಕೋರ್ಟ್ ಹೈಕೋರ್ಟ್ ಆದೇಶನೂ ಕೂಡ ನಮ್ಮ ಪರ ಇರೋದ್ರಿಂದ ಪ್ಯಾಲೇಸ್ ಜಾಗ ಸರ್ಕಾರದ ಆಸ್ತಿ, ಕರ್ನಾಟಕದ ಜನಗಳ ಆಸ್ತಿ ಅದು. ಅದಕ್ಕೆ ನಮ್ಮ ಆಸ್ತಿಗೆ ನಾವು ಇನ್ನೊಬ್ಬರಿಗೆ ಟಿ ಡಿ ಆರ್ ಕೊಡೋದು ಅಂದ್ರೆ ಹೇಗೆ ನ್ಯಾಯ ಅಂತ ನಾವು ಸುಪ್ರೀಂ ಕೋರ್ಟಲ್ಲೂ ಕೂಡ ಕೇಳಿದ್ದೇವೆ. ಯಾಕೆ ಅಂದ್ರೆ ಕಾನೂನು ಪ್ರಕಾರ ಇವತ್ತು ಅದು ನಮ್ಮ ಆಸ್ತಿ, ನೀವು ಹೇಳ್ತಾ ಇದ್ದೀರಾ ಖಾಸಗಿಯವರಿಗೆ ಟಿ ಡಿ ಆರ್ ಕೊಡಿ ಅಂತ. ನಮ್ಮ ಆಸ್ತಿಗೆ ನಾವು ಖಾಸಗಿಯವರಿಗೆ ಹೇಗೆ ಕೊಡೋದು ಅನ್ನೋದು ಒಂದೇ ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಅವರು ಹೋಗಿ ಈ ನಾವು ಅಕ್ವಿಸಿಷನ್ ಮಾಡಿರೋದನ್ನ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದಾರೆ. ನಾವು ಸುಪ್ರೀಂ ಕೋರ್ಟ್ಗೆ ಕೇಳಿದ್ದೀವಿ, ಆಸ್ತಿ ಅವ್ರದ ನಮ್ಮದ ಅನ್ನೋ ತೀರ್ಮಾನ ಮಾಡಿಬಿಡಿ, ಆಮೇಲೆ ಬೇಕಾದ್ರೆ ಅವ್ರದ್ದು ಅಂತ ಆದ್ರೆ ನಾವು ಟಿ ಡಿ ಆರ್ ಕೊಡ್ತೇವೆ ಅಂತ ಎರಡನೇ ಪ್ರಶ್ನೆ ಹೇಳಿದ್ದೇವೆ. ಮೂರನೇದು ಹೇಳಿದ್ದೇವೆ, ಈಗ ನಾವು ಮೂರ್ ಸಾವಿರ ಕೋಟಿಗೆ ಟಿ ಡಿ ಆರ್ ಕೊಟ್ಬಿಟ್ವಿ, ಅವ್ರು ಹೋಗಿ ಖರ್ಚು ಮಾಡ್ಕೊಂಡ್ಬಿಟ್ರು, ಅದನ್ನ ಸೇಲ ಮಾರಾಟ ಮಾಡಿಬಿಟ್ರು. ನಾಳೆ ತೀರ್ಮಾನ ಆಗುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ಸರ್ಕಾರದ ಆಸ್ತಿ ಅಂತ. ಈಗ ಟಿ ಡಿ ಆರ್ ನಮ್ಗೆ ಹೇಗೆ ವಾಪಸ್ ತಗೊಳ್ಳೋದು? ಇವೆಲ್ಲ ಪ್ರಶ್ನೆಗಳನ್ನ ನಾವು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ದೇವೆ. ಈಗ ಇದೇ ನಾವು ನಾಳೆ ಅವ್ರಿಗೆ ಕಾಂಪನ್ಸೇಷನ್ ತೊಂಬತ್ತಾರನೇ ಇಸ್ವಿಯಲ್ಲೇ ಹನ್ನೊಂದು ಕೋಟಿ ರೂಪಾಯಿ ಅಂತ ಫಿಕ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ ಏನಾದರೂ ನಾಳೆ ಈ ಮೊತ್ತ ರಿವೈಸ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾವು ಹದಿನೈದು ಎಕರೆಗೆ ಮೂರು ಸಾವಿರ ಕೋಟಿ ಟಿ ಡಿ ಆರ್ ಕೊಟ್ರೆ ನಾನೂರ ಅರವತ್ತು ಎಕರೆಗೆ ಎಷ್ಟಾಯ್ತು? ಅಲ್ಲಿಗೆ ಒಂದು ಲಕ್ಷ ಕೋಟಿ ಆಗುತ್ತೆ. ಕೊಡಕ್ಕಾಗುತ್ತಾ? ಇದಕ್ಕೆಲ್ಲ ಪ್ರಶ್ನೆ ಸುಪ್ರೀಂ ಕೋರ್ಟಲ್ಲಿ ನಾವು ಪ್ರಶ್ನೆಗಳನ್ನ ಕೇಳಿದ್ದೇವೆ. ಅಲ್ಲಿ ನಾವು ಹೋರಾಟ ರಾಜ್ಯ ನೋಡಿ, ನಮ್ದೇನಿದ್ರಲ್ಲಿ ಸ್ವಾರ್ಥ ಇಲ್ಲ, ರಾಜ್ಯದ ಜನಗಳ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕ ವಿಧಾನಸಭೆಯಲ್ಲಿ ಇದು ಸರ್ಕಾರದ ಆಸ್ತಿ ಅಂತ ಕಾನೂನಾಗಿದೆ. ನಮ್ಮ ಆಸ್ತಿಗೆ ನಾವು ಇನ್ನೊಬ್ಬರಿಗೆ ಟಿ ಡಿ ಆರ್ ಕೊಡೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಾವು ಅವರು ಸುಪ್ರೀಂ ಕೋರ್ಟ್ ಅವರು ಈಗ ಇತ್ತೀಚೆಗೆ ಆರ್ಡಿನೆನ್ಸ್ ಮಾಡಿದೆ, ನಮ್ಗೆ ಈ ರೋಡ್ ಬೇಕಾಗಿಲ್ಲ ಅಂತೇಳಿ. ಆ ರೋಡ್ನ ನಾವು ಇವತ್ತೇನು ಉಪಯೋಗಿಸ್ತಾ ಇಲ್ಲ, ಅದು ಅವರ ಸುಪರ್ದಿಯಲ್ಲೇ ಇದೆ, ನಾವೇನು ಅಲ್ಲಿ ರೋಡ್ ಮಾಡಿಲ್ಲ, ಆ ಜಾಗ ಇವತ್ತು ಹಂಗೆ ಇದೆ, ನಾವು ವಾಪಸ್ ಕೊಡ್ತೀವಿ ಅಂದ್ರೆ ನೀವು ಹೇಗೆ ನಮಗೆ ಡೈರೆಕ್ಟ್ ಮಾಡ್ತೀರಾ, ಇಲ್ಲ ನೀವು ರೋಡ್ ಮಾಡಿ ಅಂತ? ರೋಡ್ ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋದು ರಾಜ್ಯ ಸರ್ಕಾರ ಸಾರ್ವಜನಿಕರ ಹಿತದಲ್ಲಿ. ಇವತ್ತು ಆರ್ಡಿನೆನ್ಸ್ ಮಾಡಿದೀವಿ, ಈ ರಸ್ತೆ ಪ್ರಾಜೆಕ್ಟ್ ನಮಗೆ ವೈಡನಿಂಗ್ ಬೇಕಾಗಿಲ್ಲ ಅಂತೇಳಿ, ಇಲ್ಲ ನೀವು ರೋಡ್ ವೈಡನಿಂಗ್ ಮಾಡಿ ಅಂತ ಹೇಳಿದ್ರೆ ಹೇಗೆ ಇದೆಲ್ಲ ಯಾತಕ್ಕೋಸ್ಕರ ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ಕಾನೂನಿನ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ, ನೋಡೋಣ. ನೋಡಿ, ನಾವು ಸಾರ್ವಜನಿಕ ಹಿತದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನ್ಯಾಯಾಲಯದಲ್ಲಿ ನಾವು ಹೇಳಿದ್ದೇವೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಪ್ಯಾಲೇಸ್ ಜಾಗವನ್ನು ಅಕ್ವೈರ್ ಮಾಡುವಂಥ ಕಾನೂನು ಕರ್ನಾಟಕ ವಿಧಾನಮಂಡಲದಲ್ಲಿ ಮಂಜೂರಾಗಿದೆ, ಅಕ್ವೈರ್ ಆಗಿದೆ. ಅದನ್ನ ಅವರು ಹೋಗಿ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ರು. ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರದ ಭೂಸ್ವಾಧೀನವನ್ನ ಎತ್ತಿ ಹಿಡಿದಿದೆ. ಸೊ ಇವತ್ತಿನ ದಿನ ಹೈಕೋರ್ಟ್ ಹೈಕೋರ್ಟ್ ಆದೇಶನೂ ಕೂಡ ನಮ್ಮ ಪರ ಇರೋದ್ರಿಂದ ಪ್ಯಾಲೇಸ್ ಜಾಗ ಸರ್ಕಾರದ ಆಸ್ತಿ, ಕರ್ನಾಟಕದ ಜನಗಳ ಆಸ್ತಿ ಅದು. ಅದಕ್ಕೆ ನಮ್ಮ ಆಸ್ತಿಗೆ ನಾವು ಇನ್ನೊಬ್ಬರಿಗೆ ಟಿ ಡಿ ಆರ್ ಕೊಡೋದು ಅಂದ್ರೆ ಹೇಗೆ ನ್ಯಾಯ ಅಂತ ನಾವು ಸುಪ್ರೀಂ ಕೋರ್ಟಲ್ಲೂ ಕೂಡ ಕೇಳಿದ್ದೇವೆ. ಯಾಕೆಂದ್ರೆ ಕಾನೂನು ಪ್ರಕಾರ ಇವತ್ತು ಅದು ನಮ್ಮ ಆಸ್ತಿ, ನೀವು ಹೇಳ್ತಾ ಇದ್ದೀರಾ ಖಾಸಗಿಯವರಿಗೆ ಟಿ ಡಿ ಆರ್ ಕೊಡಿ ಅಂತ. ನಮ್ಮ ಆಸ್ತಿಗೆ ನಾವು ಖಾಸಗಿಯವರಿಗೆ ಹೇಗೆ ಕೊಡೋದು ಅನ್ನೋದು ಒಂದೇ ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಅವರು ಹೋಗಿ ಈ ನಾವು ಅಕ್ವಿಸಿಷನ್ ಮಾಡಿರೋದನ್ನ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದಾರೆ. ನಾವು ಸುಪ್ರೀಂ ಕೋರ್ಟ್ಗೆ ಕೇಳಿದ್ದೀವಿ, ಆಸ್ತಿ ಅವ್ರದ ನಮ್ಮದ ಅನ್ನೋ ತೀರ್ಮಾನ ಮಾಡಿಬಿಡಿ, ಆಮೇಲೆ ಬೇಕಾದ್ರೆ ಅವ್ರದ್ದು ಅಂತ ಆದ್ರೆ ನಾವು ಟಿ ಡಿ ಆರ್ ಕೊಡ್ತೇವೆ ಅಂತ ಎರಡನೇ ಪ್ರಶ್ನೆ ಹೇಳಿದ್ದೇವೆ. ಮೂರನೇದು ಹೇಳಿದ್ದೇವೆ, ಈಗ ನಾವು ಮೂರ್ ಸಾವಿರ ಕೋಟಿಗೆ ಟಿ ಡಿ ಆರ್ ಕೊಟ್ಬಿಟ್ವಿ, ಅವ್ರು ಹೋಗಿ ಖರ್ಚು ಮಾಡ್ಕೊಂಡ್ಬಿಟ್ರು, ಅದನ್ನ ಸೇಲ್ ಮಾರಾಟ ಮಾಡಿಬಿಟ್ರು. ನಾಳೆ ತೀರ್ಮಾನ ಆಗುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಅದು ಸರ್ಕಾರದ ಆಸ್ತಿ ಅಂತ. ಈಗ ಟಿ ಡಿ ಆರ್ ನಮ್ಗೆ ಹೇಗೆ ವಾಪಸ್ ತಗೊಳ್ಳೋದು? ಇವೆಲ್ಲ ಪ್ರಶ್ನೆಗಳನ್ನ ನಾವು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ದೇವೆ. ಈಗ ಇದೇ ನಾವು ನಾಳೆ ಅವ್ರಿಗೆ ಕಾಂಪನ್ಸೇಷನ್ ತೊಂಬತ್ತಾರನೇ ಇಸ್ವಿಯಲ್ಲಿ ಹನ್ನೊಂದು ಕೋಟಿ ರೂಪಾಯಿ ಅಂತ ಫಿಕ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ ಏನಾದರೂ ನಾಳೆ ಈ ಮೊತ್ತ ರಿವೈಸ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ನಾವು ಹದಿನೈದು ಎಕರೆಗೆ ಮೂರು ಸಾವಿರ ಕೋಟಿ ಟಿ ಡಿ ಆರ್ ಕೊಟ್ರೆ ನಾನೂರ ಅರವತ್ತು ಎಕರೆಗೆ ಎಷ್ಟಾಯ್ತು? ಅಲ್ಲಿಗೆ ಒಂದು ಲಕ್ಷ ಕೋಟಿ ಆಗುತ್ತೆ. ಕೊಡಕ್ಕಾಗುತ್ತಾ? ಇದಕ್ಕೆಲ್ಲ ಪ್ರಶ್ನೆ ಸುಪ್ರೀಂ ಕೋರ್ಟಲ್ಲಿ ನಾವು ಪ್ರಶ್ನೆಗಳನ್ನ ಕೇಳಿದ್ದೇವೆ. ಅಲ್ಲಿ ನಾವು ಹೋರಾಟ ರಾಜ್ಯ ನೋಡಿ, ನಮ್ದೇನಿದ್ರಲ್ಲಿ ಸ್ವಾರ್ಥ ಇಲ್ಲ, ರಾಜ್ಯದ ಜನಗಳ ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕ ವಿಧಾನಸಭೆಯಲ್ಲಿ ಇದು ಸರ್ಕಾರದ ಆಸ್ತಿ ಅಂತ ಕಾನೂನಾಗಿದೆ. ನಮ್ಮ ಆಸ್ತಿಗೆ ನಾವು ಇನ್ನೊಬ್ಬರಿಗೆ ಟಿ ಡಿ ಆರ್ ಕೊಡೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಾವು ಅವರು ಸುಪ್ರೀಂ ಕೋರ್ಟ್ ಅವರು ಈಗ ಇತ್ತೀಚೆಗೆ ಆರ್ಡಿನೆನ್ಸ್ ಮಾಡಿದೆ, ನಮಗೆ ರೋಡ್ ಬೇಕಾಗಿಲ್ಲ ಅಂತೇಳಿ. ಆ ರೋಡ್ನ ನಾವು ಇವತ್ತೇನು ಉಪಯೋಗಿಸ್ತಾ ಇಲ್ಲ, ಅದು ಅವರ ಸುಪರ್ದಿಯಲ್ಲೇ ಇದೆ. ನಾವೇನು ಅಲ್ಲಿ ರೋಡ್ ಮಾಡಿಲ್ಲ, ಆ ಜಾಗ ಇವತ್ತು ಹಂಗೆ ಇದೆ. ನಾವು ವಾಪಸ್ ಕೊಡ್ತೀವಿ ಅಂದ್ರೆ ನೀವು ಹೇಗೆ ನಮಗೆ ಡೈರೆಕ್ಟ್ ಮಾಡ್ತೀರಾ, ಇಲ್ಲ ನೀವು ರೋಡ್ ಮಾಡಿ ಅಂತ? ರೋಡ್ ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡೋದು ರಾಜ್ಯ ಸರ್ಕಾರ ಸಾರ್ವಜನಿಕರ ಹಿತದಲ್ಲಿ. ಇವತ್ತು ಆರ್ಡಿನೆನ್ಸ್ ಮಾಡಿದೀವಿ, ಈ ರಸ್ತೆ ಪ್ರಾಜೆಕ್ಟ್ ನಮಗೆ ವೈಡನಿಂಗ್ ಬೇಕಾಗಿಲ್ಲ ಅಂತೇಳಿ. ಇಲ್ಲ ನೀವು ರೋಡ್ ವೈಡನಿಂಗ್ ಮಾಡಿ ಅಂತ ಹೇಳಿದ್ರೆ ಹೇಗೆ ಇದೆಲ್ಲ ಯಾತಕ್ಕೋಸ್ಕರ ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ಕಾನೂನಿನ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ, ನೋಡೋಣ.